Bharat ಒಳ್ಳೆ ಪ್ರತೀಕಾರ ತೀರಿಸಿಕೊಂಡಿದೆ, ಪಹಲ್ಗಾಮ್ ಇದ್ದದ್ದು ಅಟ್ಯಾಕ್ ಮಾಡಿದೆ, ಏನು
ಸರಿ ಇದೆ, ಏನು ತಪ್ಪೇನಿದೆ ಅದರಲ್ಲಿ? ಭಾರತ ಸರ್ಕಾರ ತೆಗೆದುಕೊಂಡ ತೀರ್ಮಾನವನ್ನು ನಮ್ಮ ಪಕ್ಷ ನಾವು ಬೆಂಬಲಿಸ್ತಾ ಇದ್ದೇವೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನಾನು ಪ್ರತೀಕಾರ ಅಂತ ಹೇಳೋದಿಲ್ಲ. ಅವ್ರ ಮ್ಯಾಗೆ ಎಲ್ಲಿ ಟೆರರಿಸ್ಟ್ ಇದ್ದಾರೆ ಅವ್ರನ್ನ ಪತ್ತೆ ಹಚ್ಚಿ ಅವರ ಅಡಗು ತಾಣಗಳ ಮೇಲೆ ಅಟ್ಯಾಕ್ ಮಾಡೋದು ಒಳ್ಳೆಯದು ಅಂತ ನನ್ನ ಸಲಹೆ.
ಈಗ ಕಾಂಗ್ರೆಸ್ ಇಂದ ಒಂದು ಟ್ವೀಟ್ ಮಾಡಿದ್ದಾರೆ ಸರ್, ಶಾಂತಿ ಮಂತ್ರ, ಮಹಾತ್ಮ ಗಾಂಧಿದೊಂದು ಭಾವಚಿತ್ರ
ಏನಂತ?
ಶಾಂತಿ ಮಂತ್ರ ಅಂತ ಶಾಂತಿ ಮಾಡ್ಬೇಕು
ಹಾಕಿ ಶಾಂತಿ ಮಂತ್ರವನ್ನ ಪಠಿಸಿತ್ತು. ಅದಕ್ಕೆ ಸಾಕಷ್ಟು ವಿರೋಧ ಆದ್ಮೇಲೆ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ರು.
ನನಗೆ ಗೊತ್ತಿಲ್ಲ, ಯಾರೋ ಮಾಡಿರ್ತಾರೆ ಟ್ವೀಟ್, ಅದು who knows ಯಾರು ಮಾಡಿರ್ತಾರೆ. ಈಗ ನೋಡಿ, ನಾನು ಹೇಳಿದ್ನಲ್ಲ, let war ಮಾಡ್ತಾರೆ ಮಾಡಿ, ಟೇಕ್ ಎ ಡಿಸಿಷನ್. ಇದು ನಮ್ಮ ದೇಶದ ರಕ್ಷಣೆ ಪ್ರಶ್ನೆಯಿಂದ ನಾವೆಲ್ಲ ಒಂದಾಗಿ ಹೋಗಬೇಕು. We are fighting for that. And ನಾನು ಕಾಶ್ಮೀರಕ್ಕೆ ಮೊದಲು ಪ್ರಧಾನಮಂತ್ರಿ ಹೋಗಬೇಕು, ಹೋಗ್ಬಿಟ್ಟು ಶಾಂತಿ ಸಭೆನೋ ಇದನ್ನೋ ಮಾಡಲೇಬೇಕು. ಅವ್ರು ಹೋಗಿಲ್ಲ, ಹೋಗಬೇಕು ಅಂತ ನಾನು ಸಲಹೆ ಕೊಡ್ತೇನೆ. ಎಲ್ಲ ವಿರೋಧ ಪಕ್ಷದ ಎಲ್ಲ ಮುಖಂಡರನ್ನ ಕರ್ಕೊಂಡು ಅವ್ರು ಕಾಶ್ಮೀರಕ್ಕೆ ಹೋದ್ರೆ ಒಳ್ಳೆಯದು ಅಂತ ನನ್ನ ಒತ್ತಾಯ.
ಸರ್. ಈಗ ಮಾಡೋದು ಸರಿ ಅನ್ಸುತ್ತೆ ಸರ್. ಈಗ ದಾಳಿ ಮಾಡೋದು ಮತ್ತೆ ಯುದ್ಧ ನಡಿಬೇಕು ಸರ್.
ಹೇಳಿದ್ನಲ್ಲ, ದಾಳಿ ಮಾಡೋದು ಸರಿ ಇದೆ ಅಂತ ಹೇಳಿದ್ನಲ್ಲ.
ಅಲ್ಲ, ಈಗ ಯುದ್ಧ ನಡಿಬೇಕಂತಾರೆ ಸರ್ ನಿಮ್ಗೆ.
ಮಾಡಿದಾರು ಮಾಡಿ, ಯುದ್ಧ ಮಾಡಿದಾರು ಮಾಡಿ, ಯಾರು ಬೇಡ ಅಂತಾರೆ. Prepare and do it. Prepare ಮಾಡ್ಕೋಬೇಕಲ್ಲ ಅದಕ್ಕೆಲ್ಲ. ನೋಡಿ, ಇದು ಇಂಟರ್ನ್ಯಾಷನಲಲ್ಲಿ ಅವ್ರ ಪರ ಯಾರಿದ್ದಾರೆ, ಇವ್ರ ಪರ ಯಾರಿದ್ದಾರೆ. ವಾರ ಅಂದರೆ ಏನು ಹುಡುಗಾಟಿಗೆ ಮಾತಲ್ಲ, ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನಾಗ್ತದೆ ಇವೆಲ್ಲವನ್ನು ಸ್ಟಡಿ ಮಾಡಿ. ಅದಕ್ಕೆ ನಾನು ಮೊನ್ನೆ ಹೇಳಿದ್ದು, ಕಾಲ್ the first parliament. ಒಂದು 12-13 ಸಾವಿರ ಕೋಟಿ ಬೇಕಾಗ್ತದೆ ಹಣ, 12 ಲಕ್ಷ ಕೋಟಿ ಬೇಕಾಗ್ತದೆ ಹಣ. ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ, ಅದಕ್ಕೆಲ್ಲ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದೇವೆ. ಬರೀ ಇದನ್ನು ಮಾಡಿದರೆ ಆಗೋದಿಲ್ಲ. ಫಸ್ಟ್ ಅಪೋಸಿಷನ್ನನ್ನು ಪ್ರಧಾನಮಂತ್ರಿಗಳು ಕಾನ್ಫಿಡೆನ್ಸಿಗೆ ತಗೊಳ್ಳಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಭಾರತ ಒಳ್ಳೆ ಪ್ರತೀಕಾರ ತೀರಿಸಿಕೊಂಡಿದೆ, ಪಹಲ್ಗಾಮ್ ಇದ್ದದ್ದು ಅಟ್ಯಾಕ್ ಮಾಡಿದೆ, ಏನು
ಸರಿ ಇದೆ, ಏನು ತಪ್ಪೇನಿದೆ ಅದರಲ್ಲಿ? ಭಾರತ ಸರ್ಕಾರ ತೆಗೆದುಕೊಂಡ ತೀರ್ಮಾನವನ್ನು ನಮ್ಮ ಪಕ್ಷ ನಾವು ಬೆಂಬಲಿಸ್ತಾ ಇದ್ದೇವೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನಾನು ಪ್ರತೀಕಾರ ಅಂತ ಹೇಳೋದಿಲ್ಲ. ಅವ್ರ ಮ್ಯಾಗೆ ಎಲ್ಲಿ ಟೆರರಿಸ್ಟ್ ಇದ್ದಾರೆ ಅವ್ರನ್ನ ಪತ್ತೆ ಹಚ್ಚಿ ಅವರ ಅಡಗು ತಾಣಗಳ ಮೇಲೆ ಅಟ್ಯಾಕ್ ಮಾಡೋದು ಒಳ್ಳೆಯದು ಅಂತ ನನ್ನ ಸಲಹೆ.
ಈಗ ಕಾಂಗ್ರೆಸ್ ಇಂದ ಒಂದು ಟ್ವೀಟ್ ಮಾಡಿದ್ದಾರೆ ಸರ್, ಶಾಂತಿ ಮಂತ್ರ, ಮಹಾತ್ಮ ಗಾಂಧಿದೊಂದು ಭಾವಚಿತ್ರ
ಏನಂತ?
ಶಾಂತಿ ಮಂತ್ರ ಅಂತ ಶಾಂತಿ ಮಾಡ್ಬೇಕು
ಹಾಕಿ ಶಾಂತಿ ಮಂತ್ರವನ್ನ ಪಠಿಸಿತ್ತು. ಅದಕ್ಕೆ ಸಾಕಷ್ಟು ವಿರೋಧ ಆದ್ಮೇಲೆ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ರು.
ನನಗೆ ಗೊತ್ತಿಲ್ಲ, ಯಾರೋ ಮಾಡಿರ್ತಾರೆ ಟ್ವೀಟ್, ಅದು who knows ಯಾರು ಮಾಡಿರ್ತಾರೆ. ಈಗ ನೋಡಿ, ನಾನು ಹೇಳಿದ್ನಲ್ಲ, let war ಮಾಡ್ತಾರೆ ಮಾಡಿ, ಟೇಕ್ ಎ ಡಿಸಿಷನ್. ಇದು ನಮ್ಮ ದೇಶದ ರಕ್ಷಣೆ ಪ್ರಶ್ನೆಯಿಂದ ನಾವೆಲ್ಲ ಒಂದಾಗಿ ಹೋಗಬೇಕು. We are fighting for that. And ನಾನು ಕಾಶ್ಮೀರಕ್ಕೆ ಮೊದಲು ಪ್ರಧಾನಮಂತ್ರಿ ಹೋಗಬೇಕು, ಹೋಗ್ಬಿಟ್ಟು ಶಾಂತಿ ಸಭೆನೋ ಇದನ್ನೋ ಮಾಡಲೇಬೇಕು. ಅವ್ರು ಹೋಗಿಲ್ಲ, ಹೋಗಬೇಕು ಅಂತ ನಾನು ಸಲಹೆ ಕೊಡ್ತೇನೆ. ಎಲ್ಲ ವಿರೋಧ ಪಕ್ಷದ ಎಲ್ಲ ಮುಖಂಡರನ್ನ ಕರ್ಕೊಂಡು ಅವ್ರು ಕಾಶ್ಮೀರಕ್ಕೆ ಹೋದ್ರೆ ಒಳ್ಳೆಯದು ಅಂತ ನನ್ನ ಒತ್ತಾಯ.
ಸರ್. ಈಗ ಮಾಡೋದು ಸರಿ ಅನ್ಸುತ್ತೆ ಸರ್. ಈಗ ದಾಳಿ ಮಾಡೋದು ಮತ್ತೆ ಯುದ್ಧ ನಡಿಬೇಕು ಸರ್.
ಹೇಳಿದ್ನಲ್ಲ, ದಾಳಿ ಮಾಡೋದು ಸರಿ ಇದೆ ಅಂತ ಹೇಳಿದ್ನಲ್ಲ.
ಅಲ್ಲ, ಈಗ ಯುದ್ಧ ನಡಿಬೇಕಂತಾರೆ ಸರಿ ಹಿಂಗೆ.
ಮಾಡಿದಾರು ಮಾಡಿ, ಯುದ್ಧ ಮಾಡಿದಾರು ಮಾಡಿ, ಯಾರು ಬೇಡ ಅಂತಾರೆ. Prepare and do it. Prepare ಮಾಡ್ಕೋಬೇಕಲ್ಲ ಅದಕ್ಕೆಲ್ಲ. ನೋಡಿ, ಇದು ಇಂಟರ್ನ್ಯಾಷನಲಲ್ಲಿ ಅವ್ರ ಪರ ಯಾರಿದ್ದಾರೆ, ಇವ್ರ ಪರ ಯಾರಿದ್ದಾರೆ, ವಾರ್ ಅಂದರೆ ಏನು ಹುಡುಗಾಟಿಗೆ ಮಾತಲ್ಲ. ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನಾಗ್ತದೆ, ಇವೆಲ್ಲವನ್ನು ಸ್ಟಡಿ ಮಾಡಿ. ಅದಕ್ಕೆ ನಾನು ಮೊನ್ನೆ ಹೇಳಿದ್ದು, ಕಾಲ್ the first parliament. ಒಂದು 12-13 ಸಾವಿರ ಕೋಟಿ ಬೇಕಾಗ್ತದೆ ಹಣ, 12 ಲಕ್ಷ ಕೋಟಿ ಬೇಕಾಗ್ತದೆ ಹಣ. ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ, ಅದಕ್ಕೆಲ್ಲ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದೇವೆ. ಬರೀ ಇದನ್ನು ಮಾಡಿದರೆ ಆಗೋದಿಲ್ಲ. ಫಸ್ಟ್ ಅಪೋಸಿಷನ್ನನ್ನು ಪ್ರಧಾನಮಂತ್ರಿಗಳು ಕಾನ್ಫಿಡೆನ್ಸಿಗೆ ತಗೊಳ್ಳಿ ಅಂತ ನಾವು ಒತ್ತಾಯ ಮಾಡ್ತೀವಿ.